ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೈವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ ಎಲ್ಲವನ್ನು ದಯಪಾಲಿಸಲಿ. ನೀವು ಅಂದುಕೊಂಡಂತಹ ಜೀವನ ನಿಮಗೆ ಸಿಗಲಿ. ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಸಮಸ್ಯೆಗಳು ದೂರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನೀವು ಯಾವುದೇ ಒಂದು ಕೆಲಸ ಮಾಡಲಿಕ್ಕೆ ಹೊರಟಿರಬಹುದು ಅಥವಾ ನಿಮ್ಮ ಜೀವನದಲ್ಲಿ ಏನೇ ಒಂದು ಆಸೆ ಕನಸುಗಳನ್ನು ಕಂಡಿರಬಹುದು. ಕೆಲವರಿಗೆ ನನಗೆ ಗೌರ್ಮೆಂಟ್ ಜಾಬ್ ಸಿಗುತ್ತಾ, ಅಥವಾ ನಮ್ಮ ಮನೆ ಕಟ್ಟಲಿಕ್ಕೆ ಅದೇ ಒಂದು ಸ್ವಂತ ಮನೆ ಬೇಕು ಅನ್ನುವರಿಗೆ, ಅಥವಾ ಕೆಲವರಿಗೆ ಮದುವೆನೇ ಆಗ್ತಾ ಇರಲ್ಲ, ಇನ್ನು ಕೆಲವರಿಗೆ ಇದೇ ಟೈಪ್ ಹುಡುಗಿ ಬೇಕು, ಈ ಜಾಬಲ್ಲಿ ಇರಬೇಕು, ಹುಡುಗ ಆ ಕೆಲಸದಲ್ಲಿ ಇರಬೇಕು ಅಂತ ಆಸೆ ಇರುತ್ತೆ. ಹಾಗೆಯೇ ಆರೋಗ್ಯದ ಸಮಸ್ಯೆ ಇರ್ಬೋದು, ಅಥವಾ ಗಂಡ ಹೆಂಡತಿಯ ಮಧ್ಯೆ ಇರುವಂಥ ಸಮಸ್ಯೆ ಇರ್ಬೋದು, ಅಥವಾ ಹೊಸದಾಗಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೇವೆ, ಅದು ಮಾಡಬೇಕಾ ಅನ್ನುವ ಪ್ರಶ್ನೆ ಇರಬಹುದು, ಅಥವಾ ಮಕ್ಕಳ ಮದುವೆಯ ಬಗ್ಗೆ ಇರ್ಬೋದು, ಕೆಲಸದ ಬಗ್ಗೆ ಇರ್ಬೋದು, ಪ್ರಮೋಷನ್ ಬಗ್ಗೆ ಇರಬಹುದು, ಅಥವಾ ಯಾರೋ ನಿಮಗೆ ಕಾಲ್ ಮಾಡಬೇಕು, ಅಥವಾ ಏನೋ ಒಂದು ಸಮಸ್ಯೆ ಆಗಿದೆ, ಕೋರ್ಟಿನಲ್ಲಿ ಕೇಸ್ ನಡೀತಾ ಇರಬಹುದು, ಅಥವಾ ಫ್ಯಾಮಿಲಿಯಲ್ಲೇ ಕುಟುಂಬದಲ್ಲೇ ನಿಮ್ಮೊಳಗೇನೆ ಏನೋ ಒಂದು ಸಮಸ್ಯೆ ಆಗಿರ್ಬೋದು, ಅದು ಸಾಲ್ವ್ ಆಗುತ್ತಾ ಅನ್ನೋದು ಇರ್ಬೋದು. ನಿಮ್ಮ ಏನೇ ಒಂದು ಸಮಸ್ಯೆಯನ್ನು ಇಟ್ಟುಕೊಂಡು ನೀವಿಲ್ಲಿ ಪ್ರಶ್ನೆಯನ್ನು ಕೇಳ್ಕೊಳ್ಬಹುದು. ಹಾಗೆಯೇ ಆಸೆ ಕೋರಿಕೆಯನ್ನು ಕೂಡ ಇಟ್ಕೊಂಡು ನೀವಿಲ್ಲಿ ಪ್ರಶ್ನೆಯನ್ನು ಕೇಳ್ಕೊಳ್ಬಹುದು. ನೀವಿಲ್ಲಿ ಎರಡು ಪ್ರಶ್ನೆಯನ್ನು ಕೇಳ್ಕೊಳ್ಬಹುದು. ನಿಮ್ಮ ಯಾವುದೇ ಒಂದು ಆಸೆ ಕೋರಿಕೆಗೆ ರಿಲೇಟೆಡ್ ಅಥವಾ ಸಮಸ್ಯೆ ಉಂಟು, ಅದು ಪರಿಹಾರವಾಗುತ್ತಾ ಅನ್ನೋದ್ರ ಬಗ್ಗೆ ನಿಮ್ಮ ಬಗ್ಗೆ ನೀವು ಪ್ರಶ್ನೆ ಕೇಳ್ಕೊಳ್ಬಹುದು, ಅಥವಾ ನಿಮ್ಮವರ ಬಗ್ಗೆ, ಅಥವಾ ನಿಮ್ಮ ಮಕ್ಕಳ ಬಗ್ಗೆ, ಗಂಡನ ಬಗ್ಗೆ, ಹೆಂಡತಿ ಬಗ್ಗೆ ಏನೇ ಒಂದು ಆಗಿರ್ಬೋದು. ಎರಡು ಪ್ರಶ್ನೆಯನ್ನು ಕೇಳ್ಕೊಳ್ಬೇಕಾಗುತ್ತೆ. ಪ್ರಶ್ನೆಯನ್ನು ಮೊದಲು ಅಂದ್ಕೊಳ್ಳಿ, ಏನು ಪ್ರಶ್ನೆ ಕೇಳಬೇಕು ಅಂತ ಒಂದು ಪೇಪರ್ ಪೆನ್ನಲ್ಲಿ ಬರ್ಕೊಳ್ಳಿ. ಆ ನಂತರ ಪ್ರಶ್ನೆಯನ್ನು ಕೇಳಿ ನಿಮ್ಮ ಇಷ್ಟ ದೈವ, ದೇವರು, ಗುರುಗಳನ್ನು ಪ್ರಾರ್ಥನೆ ಮಾಡಿ. ಹಾಗೆಯೇ ನಿಮ್ಮ ಮನೆ ದೇವರಿರ್ಬೋದು, ಸರ್ವಶಕ್ತನಾದ ಭಗವಂತ ಆ್ಯಂಜಲ್ಸ್ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ ಪ್ರಶ್ನೆಯನ್ನು ಕೇಳಿ. ಆ ನಂತರ ಈ ಎರಡು ಹೂಗಳಲ್ಲಿ, ಅಂದರೆ ಕೆಂಪು ಅಥವಾ ಹಳದಿ, ಈ ಎರಡು ದಾಸವಾಳದ ಹೂಗಳಲ್ಲಿ ಯಾವ ಒಂದು ದಾಸವಾಳದ ಹೂ ಆಕರ್ಷಣೆಯಾಗುತ್ತೆ ಮೊದಲನೇ ಪ್ರಶ್ನೆಗೆ ಅದನ್ನು ಆಯ್ಕೆ ಮಾಡಿಕೊಳ್ಳಿ. ಉಳಿದ ಇನ್ನೊಂದು ಪ್ರಶ್ನೆಗೆ ಇನ್ನೊಂದು ಹೂವನ್ನು ಆಯ್ಕೆ ಮಾಡಿಕೊಳ್ಳಿ. ಎರಡೂ ಪ್ರಶ್ನೆಗೂ ಒಂದೇ ಹೂವನ್ನು ಆಯ್ಕೆ ಮಾಡಿಕೊಳ್ಳುವ ಹಾಗೆ ಇಲ್ಲ, ಹಾಗೆಯೇ ಸೇಮ್ ಪ್ರಶ್ನೆ ರಿಪೀಟೆಡ್ ಆಗಿ ಕೇಳುವ ಹಾಗೆ ಇಲ್ಲ. ಮನೆ ದೇವರನ್ನು ಪ್ರಾರ್ಥನೆ ಮಾಡುವುದನ್ನು ಮರಿಬೇಡಿ. ಏನಕ್ಕಂದರೆ ಕೆಲವೊಂದು ವಿಷಯದಲ್ಲಿ ಮನೆ ದೇವರ ಅನುಗ್ರಹ ಆಶೀರ್ವಾದ ಅನ್ನೋದು ಬೇಕಾಗುತ್ತೆ. ಮನೆ ದೈವದ ಇರ್ಬೋದು, ಮನೆ ದೇವರ ಇರ್ಬೋದು, ಅನುಗ್ರಹ ಆಶೀರ್ವಾದ ಇಲ್ಲ ಅಂದರೆ ಏನೂ ಕೂಡ ನಡೆಯಲ್ಲ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಮೊದಲನೇ ಹೂವನ್ನು ಅಂದರೆ ಕೆಂಪು ಬಣ್ಣದ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಪ್ರಾರ್ಥನೆ ಮಾಡಿ ನಿಮ್ಮ ಪ್ರಶ್ನೆಯನ್ನು ಕೇಳಿಕೊಂಡು. Please universe help me for this question, please universe question, please God help me for this question, please for this question. ನಿಮ್ಮ ಮೊದಲನೇ ಪ್ರಶ್ನೆಗೆ ಉತ್ತರ ಏನೆಲ್ಲ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ಯಾವುದೇ ಪ್ರಶ್ನೆ ಆಗಿರ್ಬೋದು, ಜಾಬ್ ರಿಲೇಟೆಡ್ ಇರ್ಬೋದು, ಬಿಸ್ನೆಸ್ ಲವ್ ರಿಲೇಟೆಡ್ ಇರ್ಬೋದು, ಮ್ಯಾರೇಜ್ ರಿಲೇಟೆಡ್ ಇರ್ಬೋದು, ಅಥವಾ ಕಮಿಟ್ಮೆಂಟ್ ಬಿಸ್ನೆಸ್ ಬಗ್ಗೆ, ಜಾಬ್ ಬಗ್ಗೆ. ಸೊ ಬಿಗ್ ಎಸ್ ಅಂತ ಹೇಳ್ತೇನೆ. ಸೊ ನೀವು ಅಂದ್ಕೊಂಡಿದ್ದು ಆಗುತ್ತೆ. ಯಾವಾಗ ಆಗುತ್ತೆ ಅಂತ ನೋಡೋದಾದರೆ ಇಲ್ಲಿ ಕೆಲವೊಂದು ಸಮಸ್ಯೆಗಳು ಕ್ರಿಯೇಟ್ ಆಗಿಂಟು, ಅದು ನೀವೇ ಮಾಡ್ಕೊಂಡದ್ದು. ಕೆಲವೊಂದನ್ನು ನಿಮಗೆ ಗೊತ್ತುಂಟು, ಕೆಲವೊಂದು ಅಡೆತಡೆಗಳನ್ನು ನೀವು ನಿವಾರಣೆ ಮಾಡ್ಕೊಳ್ಬೇಕಾಗುತ್ತೆ. ಅದನ್ನು ನೀವಾಗೇ ಸುಲಭವಾಗಿ ಅಡೆತಡೆಗಳನ್ನು ನಿವಾರಣೆ ಮಾಡ್ಕೊಳ್ಬಹುದು. ಕೆಲವರಿಗೆ ಇಲ್ಲಿ ಅರ್ಧ ಮನಸ್ಥಿತಿ ಅಥವಾ ದ್ವಂದ್ವ ಮನಸ್ಥಿತಿ ಉಂಟು. ಹಾಗಾಗಿ ಕರೆಕ್ಟಾಗಿ ಡಿಸಿಷನ್ ತಗೊಳ್ಳಿ, ನೀವು ಅಂದ್ಕೊಂಡಿದ್ದು ನಿಮಗೆ ಸಿಗುತ್ತೆ. ನೀವೀಗ ಲವ್ ಮ್ಯಾರೇಜ್ ಬಗ್ಗೆ, ಮ್ಯಾರೇಜ್ ಬಗ್ಗೆ ಕೇಳಿದರೆ ಖಂಡಿತವಾಗಿಯೂ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಜೊತೆ ಮ್ಯಾರೇಜ್ ಆಗುತ್ತೆ. ಹಾಗೆಯೇ ಕಮಿಟ್ಮೆಂಟಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ ಅಂದರೆ ಲವ್ ಇರ್ಬೋದು, ಜಾಬ್ ಇರ್ಬೋದು. ಸೊ ಯಾರೋ ನಿಮಗೆ ಒಂದು ಮಾತು ಕೊಡಬೇಕು, ಕಮಿಟ್ಮೆಂಟ್ ಕೊಡಬೇಕು ಅನ್ನೋದಾದರೆ ಖಂಡಿತವಾಗಿಯೂ ಬಿಗ್ ಎಸ್ ಅಂತ ಹೇಳ್ತೇನೆ. ನೀವು ಅಂದ್ಕೊಂಡ ಥರನೇ ಆಗುತ್ತೆ. ಹಾಗೆಯೇ ಕೋರ್ಟಿನಲ್ಲಿ ಕೇಸ್ ಇದ್ರೂ ವಿನ್ ಆಗುತ್ತೆ. ಬಟ್ ಕೆಲವೊಂದು ಸಲ ನಾವು ಹೊರಗೆ ನಡೆಯುವಂಥ ಕೆಲವೊಂದು ವಿಷಯಗಳಿಗೆ ಅಥವಾ ಬೇಡದ ಮಾತುಗಳಿಗೆ ಕಿವಿ ಕೊಟ್ಟಾಗ ನಮ್ಮ ಮನಸ್ಸು ಚಂಚಲವಾಗುತ್ತೆ. ನಿಮಗೆ ಏನು ಮಾಡಲಿಕ್ಕೆ ಉಂಟು, ಇಷ್ಟ ದೇವ ದೇವರನ್ನು ಪ್ರಾರ್ಥನೆಯನ್ನು ಮಾಡಿ, ಅವರು ನಿಮಗೆ ದಾರಿಯನ್ನು ತೋರಿಸ್ತಾರೆ. ಹಾಗಾಗಿ ಹೊರಗಿನ ಮಾತುಗಳಿಗೆ ಹೆಚ್ಚಿನ ಕಿವಿಯನ್ನು ಕೊಡಬೇಡಿ. ನಿಮಗೆ ಏನು ಅನಿಸುತ್ತೆ ನಿಮ್ಮ ಮನಸ್ಸಿನ ಮಾತು ಕೇಳಿ ಪ್ರಾರ್ಥನೆ ಮಾಡಿ, ದೈವ ದೇವರು ನಿಮಗೆ ಒಂದು ಮಾರ್ಗವನ್ನು ತೋರಿಸ್ತಾರೆ. ಇಲ್ಲಿ ಒಂದು ಹೊಸ ಆರಂಭ ಅನ್ನೋದಿರ್ಬೋದು ಅಥವಾ ಹೊಸ ಹೋಪ್ ಅನ್ನೋದಿರ್ಬೋದು, ಸೊ ಅದು ಉಂಟು. ಹಾಗಾಗಿ ನೀವು ಏನೇ ಒಂದು ಕೆಲಸ ಅಂದರೆ ಏನೇ ಒಂದು ಪ್ರಶ್ನೆಯನ್ನು ಕೇಳಿಕೊಂಡು ಇದನ್ನು ನೀವು ಆಯ್ಕೆ ಮಾಡಿಕೊಂಡಿದ್ರು ಅದು ಖಂಡಿತವಾಗಿ ಆಗುತ್ತೆ. ಬಟ್ ಇಲ್ಲಿ ಇಲ್ಲಿ ಮನಸ್ಸು ಚಂಚಲ ಆಗಬಾರ್ದು. ನಿಮ್ಮ ಮನಸ್ಸು ನಿಮ್ಮ ಹಿಡಿತದಲ್ಲಿ ಇರಬೇಕಾಗುತ್ತೆ. ಎಲ್ಲನೂ ಒಳ್ಳೆಯದಾಗುತ್ತೆ. ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಯಾರೆಲ್ಲ ಎರಡನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ ಅಂದರೆ ಹಳದಿ ಬಣ್ಣದ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಪ್ರಶ್ನೆಯನ್ನು ಇನ್ನೊಮ್ಮೆ ಕೇಳ್ಕೊಳ್ಳಿ, ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ಇಷ್ಟ ದೇವ ದೇವರನ್ನು.
ನಿಮ್ಮ ಪ್ರಶ್ನೆಗೆ ಉತ್ತರ ಬಂದುಬಿಟ್ಟು ನೋ ಅಂತ ಬಂದಿದೆ. ನೀವು ಏನೇ ಒಂದು ಪ್ರಶ್ನೆ ಕೇಳ್ಕೊಂಡಿರಬಹುದು, ಎಟ್ ಪ್ರೆಸೆಂಟ್ ಪ್ರೆಸೆಂಟ್ ಸಿಚುವೇಷನಲ್ಲಿ ಇದ್ದು ನೋ, ಆದರೆ ಬೇಗ ಆಗುತ್ತೆ, ಆಗೋದಿಲ್ಲ ಅಂದರೆ ಲೇಟ್ ಆಗುತ್ತೆ. ಆದರೆ ವಿದಿನ್ ಒನ್ ಮಂತ್ ಆಗಿಲ್ಲ ಅಂದರೆ ನೆಕ್ಸ್ಟ್ ನೀವು ನಿಯರ್ಲಿ ಇಲೆವೆನ್ ಮಂತ್ಸ್ ವೆಯ್ಟ್ ಮಾಡಬೇಕು. ಆದರೆ ಒನ್ ಮಂತಲ್ಲಿ ಆಗುತ್ತೆ, ಆಗಿಲ್ಲ ಅಂದರೆ ಹನ್ನೊಂದು ತಿಂಗಳು ವೆಯ್ಟ್ ಮಾಡಬೇಕು. ನೀವೇನು ಪ್ರಶ್ನೆ ಕೇಳಿದ್ದೀರಾ ಅದರ ಮೇಲೆ ಡಿಪೆಂಡೆಂಟ್ ಆಗಿರುತ್ತೆ ಇದು. ಇಲ್ಲಿ ಕೆಲವರು ತುಂಬ ನೋವು ಅನುಭವಿಸಿದ್ದೀರಾ, ಕೆಲವರ ಜೀವನದಲ್ಲಿ ತುಂಬ ಮೋಸಗಳು ನಡೆದಿವೆ. ಯಾರನ್ನು ನಂಬಬೇಕು ನಂಬಾರ್ದು ಅಂತ ಗೊತ್ತಿಲ್ಲ. ಇದು ಬಿಸ್ನೆಸ್ ರಿಲೇಟೆಡ್ ಇರ್ಬೋದು, ಫಿನಾನ್ಷಿಯಲ್ ರಿಲೇಟೆಡ್ ಇರಬಹುದು, ಅಥವಾ love related, marriage related, third party situation ಉಂಟು ಇಲ್ಲಿ. ಸೊ ಹಾಗಾಗಿ ಇವನ್ ನಿಮಗೆ ಗೊತ್ತಿರುವವರೇ ನಿಮಗೆ ಮೋಸ ಮಾಡಿರಬಹುದು ಅಂಥ ಸಾಧ್ಯತೆಗಳುಂಟು. ಏನು ಮಾಡಬೇಕು ಅಂತ ನಿಮಗೆ ಗೊತ್ತಿಲ್ಲ. ಈ ಪ್ರಶ್ನೆ ಕೇಳಿದವ್ರ ಲೈಫಲ್ಲಿ ಪದೇ ಪದೇ ಫೇಲ್ವರ್ ಆಗ್ತಾ ಇದ್ದೀರಾ, ನಿಮಗೇನು ಅರ್ಥ ಆಗ್ತಾ ಇಲ್ಲ ಏನಾಗ್ತಾ ಉಂಟಂತ ಲೈಫಲ್ಲಿ, ಹೌದಾ ಅಲ್ವಾ ಹೇಳಿ? ನಿಮ್ಮ ಲೈಫಲ್ಲಿ ನೀವು ಪದೇ ಪದೇ ಫೇಲ್ವರ್ ಆಗ್ತಾ ಇದ್ದೀರಾ, ಸಕ್ಸಸ್ ಸಿಗುತ್ತೆ ಅಂತ ಅಂದ್ಕೊಳ್ತೀರಾ, ಬಟ್ ಅದು ಯಾಕೋ ಮರೀಚಿಕೆ ಆಗ್ತಾ ಉಂಟು ಲೈಫಲ್ಲಿ ನಿಮ್ಮದು, ಸಿಗ್ತಾ ಇಲ್ಲ. ಆದರೆ ಸಿಕ್ಕಿದರೆ ಇವಾಗ ಅಂದರೆ ಒಂದು ಹಂತದಲ್ಲಿ ಸಿಗುವ ಹಂತದಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಅಥವಾ ಇನ್ಯಾರೋ ಬಂದುಬಿಟ್ಟು ನಿಮಗೆ ಮೋಸ ಮಾಡ್ತಾರೆ, ಎಲ್ಲರನ್ನು ನೀವು ನಂಬಲಿಕ್ಕೆ ಹೋಗ್ತೀರಾ. ಇದು ಮೇಯ್ನಾಗಿ ತುಂಬ ಸಮಸ್ಯೆಗೆ ಕಾರಣ ಆಗುತ್ತೆ. ನಿಮಗೆ ಯಾರನ್ನು ನಂಬಬೇಕು ಯಾರನ್ನು ಬಿಡಬೇಕು ಅಂತ ಗೊತ್ತಿಲ್ಲ. ಇಲ್ಲಿ ಶತ್ರುಗಳ ಸಮಸ್ಯೆ ಕೂಡ ಉಂಟು. ಏನಾಗ ಅಂದರೆ ನೀವು ಮೇಲಕ್ಕೆ ಹೋಗುವುದನ್ನು ನೋಡಿ ಸಹಿಸಿಕೊಳ್ಳದ ಜನರಿದ್ದಾರೆ. ಬಿಸ್ನೆಸ್ ರಿಲೇಟೆಡ್ ಕ್ವಶನ್ ಕೇಳಿದರೆ ಅಥವಾ ಒಂದು ಮನೆ ಕಟ್ಟಬೇಕು ಅಂದ್ರೂ ಇಲ್ಲಿ ಏನೋ ಒಂದು ನೆಗೆಟಿವ್ ವೈಬ್ರೇಷನ್ ಎನರ್ಜಿ ಉಂಟು. ಹಾಗಾಗಿ ಕೆಲವೊಂದು ಪರಿಸ್ಥಿತಿಗಳು ನಿಮ್ಮ ವಿರುದ್ಧನೇ ಕೆಲಸ ಮಾಡುತ್ತೆ. ನಿಮಗೆ ನೀವು ಅಂದ್ಕೊಳ್ತೀರ ಎಲ್ಲನೂ ನನಗೆ ಫೇವರ್ ಆಗಿ ಉಂಟು, ಎಲ್ಲನೂ ನನ್ನ ಕೈಯ ಹಿಡಿತದಲ್ಲಿ ಉಂಟು ಅಂತ. ಆದರೆ ಅಟ್ the end ನಿಮಗೆ ಗೊತ್ತಾಗುತ್ತೆ, ಇಲ್ಲ ಇಲ್ಲಿ ನಾನು ತಪ್ಪು ಮಾಡಿಬಿಟ್ಟೆ, ಯಾವುದೂ ನನ್ನ ಹಿಡಿತದಲ್ಲಿ ಇಲ್ಲ ಅನ್ನುವ, ಅಂದರೆ ನಿಮಗೇನೆ ನಿಮ್ಮ ಬೆನ್ನಿಗೆ ಚೂರಿ ಹಾಕ್ತಾ ಇದ್ದಾರೆ ಅಂತ ಗೊತ್ತಾಗಲ್ಲ. ಆ ಥರ ನಿಮ್ಮನ್ನು ನಂಬಿಸಿ ಮೋಸ ಮಾಡಿರ್ತಾರೆ ಜನರು. ಸೊ ಯಾವುದೇ ಒಂದು ಪರಿಸ್ಥಿತಿಯಲ್ಲಿರ್ಬೋದು, ಯಾವುದೇ ಒಂದು ವಿಷಯದಲ್ಲಿ ಇರಬಹುದು, ಸೊ ನೀವೇ ತಪ್ಪಿತಸ್ಥರಾಗ್ತೀರಾ ಇಲ್ಲಿ. ಹಾಗಾಗಿ ಈ ಸಿಚುವೇಶನನ್ನು ನೀವು ಕೂಲಾಗಿ ಹ್ಯಾಂಡಲ್ ಮಾಡಬೇಕಾಗುತ್ತೆ. ಹರಿಬರಿಯಾಗಿ ಯಾವುದೇ ಒಂದು ಡಿಸಿಷನ್ ತಗೊಳ್ಳೋದಿರಬಹುದು ಅಥವಾ ಒಬ್ಬರಿಗೆ ಮಾತು ಕೊಡೋದಿರ್ಬೋದು. ಒಬ್ಬರ ಜೊತೆ ಮಾತನಾಡುವಾಗಲೂ ಹಾಗೇನೆ ಆಲೋಚನೆ ಮಾಡಿ ಮಾತನಾಡಬೇಕಾಗುತ್ತೆ. ಒಮ್ಮೆನೇ ನಾವು ಮಾತನಾಡ್ತೇವೆ, ಮಾತು ಕೊಟ್ಟ ಥರ ನಾವು ನಡ್ಕೊಳ್ಬೇಕು ಅಲ್ವಾ? ಅದು ಮುಖ್ಯ ಆಗಿರುತ್ತೆ. ಹಾಗಾಗಿ ಹರಿಬರಿಯಲ್ಲಿ ಮಾತನಾಡಬೇಡಿ ಅಥವಾ ಯಾವುದೇ ನಿರ್ಧಾರವನ್ನು ತಗೊಳ್ಬೇಡಿ, ಯಾವುದೇ ಪ್ರಾಮಿಸಸ್ಸನ್ನು ಮಾಡಲಿಕ್ಕೆ ಹೋಗಬೇಡಿ. ಏನಕ್ಕಂದರೆ ಇಲ್ಲಿ ನೀವು ಫೇಲ್ಯೂರ್ ಆಗುವಂತಹ ಸಾಧ್ಯತೆಗಳುಂಟು. ಜೀವನ ನಿಮಗೆ ತುಂಬ ಕಹಿ ಪಾಠವನ್ನು ಕಲಿಸಿದೆ, ಹೌದಾ ಅಲ್ವಾ ಹೇಳಿ? ತುಂಬ ಯಾರು ನೋಡಿ ಹಳದಿ ಬಣ್ಣದ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಜೀವನದಲ್ಲಿ ತುಂಬ ನಿಮಗೆ ಕಹಿ ಘಟನೆಗಳಾಗಿವೆ, ತುಂಬ ನೊಂದಿದ್ದೀರಾ, ತುಂಬ ಕಷ್ಟಗಳನ್ನು ಕಂಡಿದ್ದೀರಾ ಜೀವನದಲ್ಲಿ. ಇನ್ನೇನು ನನ್ನ ಕಷ್ಟ ಕಷ್ಟ ಜೀವನದಲ್ಲಿ ಬರಲಿಕ್ಕೆ ಉಂಟು ಅನ್ನುವ ತೀರ್ಮಾನಕ್ಕೂ ಕೆಲವರು ಬಂದಿದ್ದೀರಾ, ಎಲ್ಲರೂ ಅಲ್ಲ. ಆದ್ರೂ ಎಲ್ಲ ಒಂದು ಕಡೆ ನೀವು ಹೋಪ್ ಇಟ್ಕೊಂಡು ನಡೀತಾ ಇದ್ದೀರಾ, ಖಂಡಿತವಾಗಿಯೂ ಎಟ್ ಎಂಡ್ ಸಕ್ಸಸ್ ಆಗುತ್ತೆ. ಬಟ್ ನಾನು ಅದೇ ಅದನ್ನು ಸ್ವಲ್ಪ ನೀವು ಕರೆಕ್ಟ್ ಮಾಡ್ಕೊಳ್ಳಿ. ಯಾರಿಗೂ ಭಾಷೆ ಕೊಡುವುದು ಅಥವಾ ಯಾರೋ ಹೇಳಿದ್ದಕ್ಕೆ ನೀವು ಕೇಳುವುದು, ನಿಮ್ಮ ಮನಸ್ಸಿನ ಮಾತು ಕೇಳಿ ಪ್ರಾರ್ಥನೆ ಮಾಡಿ. ಒಮ್ಮೆನೇ ಒಂದು ಡಿಸಿಷನ್ ತಗೊಳ್ಬೇಡಿ. ಟೈಮ್ ಎಲ್ಲನೂ ಒಂದೇ ರೀತಿ ಇರಲ್ಲ. ಟೈಮ್ ಅನ್ನೋದು ನಿಮಗೆ ತುಂಬ ಚೆನ್ನಾಗಿ ಪಾಠ ಕಲಿಸಿದೆ ಜೀವನದಲ್ಲಿ. ಹಾಗಾಗಿ ಆದರೆ ಬೇಗ ಆಗುತ್ತೆ ನೀವು ಕೇಳಿರುವ ಪ್ರಶ್ನೆ ರಿಲೇಟೆಡ್, ಇಲ್ಲ ಅಂದರೆ ಲೇಟ್ ಆಗುತ್ತೆ. ಹಾಗಾಗಿ ತಾಳ್ಮೆಯಿಂದ ಇರಿ. ಹರಿಬರಿಯಲ್ಲಿ ಡಿಸಿಷನ್ ತಗೊಳ್ಳೋದಿರ್ಬೋದು, ಮಾತು ಕೊಡೋದಿರ್ಬೋದು, ಮಾಡಬೇಡಿ. ಅದರ ಥರ ನಡ್ಕೊಂಡಾಗ ನಿಮಗೆ ಲಾಸ್ ಆಗುತ್ತೆ. ನೀವು ಕಲ್ಕೊಳ್ಬೇಕಾಗುತ್ತೆ ಕೆಲವೊಂದು. ಪ್ರಾರ್ಥನೆ ಮಾಡಿ, ಮೆಡಿಟೇಷನ್ ಮಾಡಿ, ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆಯನ್ನು ಮಾಡಿ. ಹಾಗೆಯೇ ನಿಮ್ಮ ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ಯೂನಿವರ್ಸ್, ನಿಮ್ಮ ಇಷ್ಟ ದೈವ ದೇವರ ಏಂಜಲ್ಸ್ ನಿಮಗೆ ಮಾರ್ಗದರ್ಶನವನ್ನು, ಗೈಡನ್ನು ಮಾಡ್ತಾರೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೀನಿ. ಖುಷಿಯಾಗಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ.